ಅರವಿಂದ ನಾಡಕರ್ಣಿ. ಅರವಿಂದ ನಾಡಕರ್ಣಿ ಅವರು ಕಳೆದ 4 ದಶಕಗಳಿಂದ ಮುಂಬೈ ಮಹಾನಗರದಲ್ಲಿ ವಾಸಿಸುತ್ತಿದ್ದರೂ ಕನ್ನಡದಲ್ಲಿ ಕವನಗಳನ್ನು ರಚಿಸುತ್ತಾ ಕನ್ನಡ ಸಾಹಿತ್ಯಾಸಕ್ತರ ಗಮನ ಸೆಳೆದಿರುವ ಕವಿಯವರು. ಉತ್ತರ ಕನ್ನಡದ ಕುಮಟಾ ಅರವಿಂದ್ ಅವರ ಹುಟ್ಟೂರು. ಇವರ ಜನ್ಮ 1931ರಲ್ಲಿ ಆಯಿತು. ತಂದೆ ಶಂಕರ ದತ್ತಾತ್ರೇಯ ನಾಡಕರ್ಣಿ, ತಾಯಿ ಉಮಾಬಾಯಿ. ಬಾಲ್ಯ ಕಳೆದದ್ದು ಹನೇಹಳ್ಳಿ, ಬಂಕಿಕೋಡ್ಲುಗಳಲ್ಲಿ. ಪ್ರಾಥಮಿಕ, ಮಾಧ್ಯಮಿಕ ಶಾಲೆ ಕಲಿತದ್ದು ಅಲ್ಲೇ. ಮನೆಯಲ್ಲಿ ಸಾಹಿತ್ಯದ ವಾತಾವರಣ ಇಲ್ಲದೇ ಇದ್ದರೂ ಶಾಲೆಯಲ್ಲಿ ಅದರ ಪ್ರಭಾವ ಅಪಾರ. ಮಾಧ್ಯಮಿಕ ಶಾಲೆಯಲ್ಲಿ ಗೌರೀಶ್ ಕಾಯ್ಕಿಣಿ, ಸೂರಂ ಎಕ್ಕುಂಡಿ ಅವರ ಸಂಪರ್ಕ. ಮನಸ್ಸಿನ ತುಂಬ ತುಂಬಿಕೊಂಡಿದ್ದು ಬೇಂದ್ರೆಯವರ ಕಾವ್ಯ. ಶಾಲೆಯಲ್ಲಿ ಶತ್ರು ವಿಷಯವೆಂದರೆ ಗಣಿತ. ಈಗಲೂ ಬೇರೀಜು ವಜಾ ಬಾಕಿಯಲ್ಲೇ ಪ್ರಮಾದ ಆಗುತ್ತದೆ ಎನ್ನುತ್ತಾರೆ ಅವರು. ಮನೆಯವರ ಒತ್ತಾಯದ ಮೇರೆಗೆ ಮುಂಬಯಿಯ ರುಯಿಯಾ ಕಾಲೇಜ್ ಸೇರಿ ವಿಜ್ಞಾನದ ಪದವಿ ಪಡೆದ ಅರವಿಂದರು ಮುಂದೆ ಕೊಲ್ಲಾಪುರದ ಶಹಾಜಿ ಲಾ ಕಾಲೇಜ್ ಸೇರಿ ಅಧ್ಯಯನ ನಡೆಸಿದರು. ಕೊಲ್ಲಾಪುರದಲ್ಲಿದ್ದಾಗ ಪ್ರೊಫೆಸರ್ ವಿ.ಕೆ. ಗೋಕಾಕ್, ಪ್ರೊಫೆಸರ್ ಅರಂಶ್ರೀ ಮುಗಳಿ ಅವರ ಸಂಪರ್ಕ ಹಾಗೂ ಪ್ರೋತ್ಸಾಹದ ಫಲವಾಗಿ ಕವಿತಾ ರಚನೆ ಆರಂಭವಾಯಿತು. ಜಯಂತಿ, ಜಯ ಕರ್ನಾಟಕ ಪತ್ರಿಕೆಗಳಲ್ಲಿ ಅರವಿಂದವರ ಕವನಗಳ ಪ್ರಕಟವಾಗಿದೆ. ಅಂದು ಪ್ರಾರಂಭವಾದ ಅರವಿಂದರ ಕಾವ್ಯೋದ್ಯೋಗ ಇಂದಿನವರೆಗೂ ಮುಂದುವರೆದ ಫಲವಾಗಿ 10 ಕವನ ಸಂಕಲನಗಳು ಪ್ರಕಟವಾಗಿವೆ. ಮೊದಲ ಸಂಕಲನಕ್ಕೆ ಕಾವ್ಯಾರ್ಪಣಕ್ಕೆ 1962ರಲ್ಲಿ ಕಾವ್ಯಾರ್ಪಣ ಇವರ ಮೊದಲ ಸಂಕಲನ. ಇದಕ್ಕೆ ಪ್ರೊಫೆಸರ್ ಗೋಕಾಕ್ರವರು ಮುನ್ನುಡಿಯನ್ನು ಬರೆದಿದ್ದಾರೆ. ವೃತ್ತಿಯ ನಿಮಿತ್ತ ಮುಂಬೈ ಸೇರಿದ ಅರವಿಂದರು 1955ರಲ್ಲಿ ಆದಾಯಕರ ವಿಭಾಗದಲ್ಲಿ ಗುಮಾಸ್ತರಾಗಿ ಸೇರಿದರು. ಮುಂದೆ ಪರೀಕ್ಷೆ ಕಟ್ಟಿ ಉತ್ತೀರ್ಣರಾಗಿ ಇನ್ಸ್ಪೆಕ್ಟರ್ ಹಾಗೂ ಆಫೀಸರ್ ಹುದ್ದೆಗೇರಿದರು. 1966ರಲ್ಲಿ ನೌಕರಿ ತೊರೆದು ಮುಂಬೈಯಲ್ಲೇ ಸಲಹೆಗಾರರಾಗಿ ದುಡಿದು 1985ರಿಂದ ನಿವೃತ್ತ ಜೀವನ ನಡೆಸುತ್ತಿದ್ದಾರೆ. ಮುಂಬೈಯಲ್ಲಿ ಹಿಂದಿ, ಮರಾಠಿ ಪ್ರಧಾನ ಭಾಷೆ. ಅರವಿಂದರ ಮನೆ ಮಾತು ಕೊಂಕಣಿ. ಆದರೂ ಅವರು ಕನ್ನಡದ ಸಂಪರ್ಕ ಇಟ್ಟುಕೊಂಡದ್ದು ಕನ್ನಡ ಪತ್ರಿಕೆ, ಮಾಸ ಹಾಗೂ ವಾರ ಪತ್ರಿಕೆಗಳ ಮೂಲಕ. ಕನ್ನಡ ಮಾತನಾಡುವ ಗೆಳೆಯರ ಹಾಗೂ ಕನ್ನಡ ಸಂಘ ಸಂಸ್ಥೆಗಳ ನಿಕಟ ಸಂಪರ್ಕಗಳ ಮೂಲಕ ಅವರು ಕನ್ನಡದ ಜೊತೆಗೆ ಸಂಪರ್ಕ ಇಟ್ಟುಕೊಂಡಿದ್ದಾರೆ. ಮುಂಬೈ ಕನ್ನಡ ಸಂಘಗಳ ಹಲವಾರು ಕಾರ್ಯಕ್ರಮಗಳಲ್ಲಿ ನಿರಂತರವಾಗಿ ಭಾಗವಹಿಸುತ್ತಾ ಬಂದಿರುವ ಅರವಿಂದರು ಅವರ 60ರ ದಶಕದಲ್ಲಿ ಮಾತುಂಗ ಕನ್ನಡ ಸಂಘದ ಕಾರ್ಯದರ್ಶಿಯಾಗಿ ಸುಮಾರು 7-8 ವರ್ಷಗಳ ಕಾಲ ಕಾರ್ಯನಿರ್ವಹಿಸಿದ್ದಾರೆ. ಸಾಹಿತ್ಯ ಸಂಧೆ ಎಂಬ ಕಾರ್ಯಕ್ರಮ ನಡೆಸಿ ಕನ್ನಡ, ಮರಾಠಿ ಕವಿಗಳ ಸಂಯುಕ್ತ ಸಭೆ ನಡೆಸಿ ಕನ್ನಡ ಕವಿತೆಗಳ ಮರಾಠಿ ಅನುವಾದ, ಮರಾಠಿ ಕವಿತೆಗಳ ಕನ್ನಡ ಅನುವಾದ ಮಾಡಿಸಿ ಎಲ್ಲರ ಮೆಚ್ಚುಗೆಗೆ ಪಾತ್ರರಾದರು. ಮುಂಬೈನಲ್ಲಿರುವುದರಿಂದ ಕಾವ್ಯ ಕೃಷಿ ನಡೆಸುವಾಗ ಸಮಸ್ಯೆಗಳು ಎದುರಾಗುತ್ತವೆಯೇ ಎಂಬ ಪ್ರಶ್ನೆಗೆ ಅರವಿಂದರು ಕೊಟ್ಟ ಉತ್ತರ, ನಾನು ಅನುಸರಿಸಿರುವುದು ಕಾವ್ಯ ತಾನೆ. ಕಾವ್ಯದ ಭಾಷೆ ಪ್ರತಿಮಾ ಪ್ರತೀಕಗಳ ಭಾಷೆ. ಆದ್ದರಿಂದ ತೊಂದರೆ ಅಷ್ಟು ಆಗಲಾರದು. ಆದರೂ ಆಡುನುಡಿ ಸತತ ಕೇಳುತ್ತಾ ಇದ್ದರೆ ಅದರ ಸಂಗ್ರಹ ಹುಲುಸಾಗಿ ಬೆಳೆಯುವುದು. ಈ ದೃಷ್ಟಿಯಿಂದ ಇಲ್ಲಿ ತುಸು ಆತಂಕವೂ ಆಗುತ್ತದೆ ಎಂಬುದು ನಿಜ ಎಂದಿದ್ದಾರೆ. ಮುಂಬೈ ಬಾನುಲಿಯಲ್ಲಿ ಅರವಿಂದರ ಕೆಲವು ರೂಪಕಗಳು ಪ್ರಸಾರಗೊಂಡಿವೆ. ಕಾವ್ಯಕ್ಕೆ ಸಂಬಂಧಿಸಿದಂತೆ ವೈಚಾರಿಕ ಲೇಖನಗಳು ಅಹತ ಸಂಗ್ರಹದಲ್ಲಿ ಪ್ರಕಟವಾಗಿವೆ. 1992ರಲ್ಲಿ ಸಂಸ್ಕೃತ ಅಧ್ಯಯನದಲ್ಲಿ ಆಸಕ್ತಿ ತೋರಿದ ಅವರು ಮುಂಬೈ ವಿಶ್ವವಿದ್ಯಾನಿಲಯದಿಂದ ಡಿಪ್ಲೊಮಾವನ್ನು ಪ್ರಥಮ ರ್ಯಾಂಕ್ನಲ್ಲೂ MA ಪದವಿಯನ್ನು ಪ್ರಥಮ ದರ್ಜೆಯಲ್ಲೂ ಪಡೆದರು. ಅಲ್ಲದೆ ಡಿಪ್ಲೊಮಾ ಇನ್ ಕಂಪೇರಿಟಿವ್ ಮೈಥಾಲಜಿಯಲ್ಲಿ ದ್ವಿತೀಯ ದರ್ಜೆ ಗಳಿಸಿದರು. ಕಾವ್ಯಕ್ಕೆ ಮೀಸಲಾದ ಸೃಜನವೇದಿ ಚತುರ್ಮಾಸ ಪತ್ರಿಕೆಯ ಸಹಾಯಕ ಸಂಪಾದಕರಾಗಿಯೂ 4 ವರ್ಷಗಳ ಕಾಲ ಅವರು ಕಾರ್ಯನಿರ್ವಹಿಸಿದರು. ಕಾವ್ಯಾರ್ಪಣ, ಮಾಯಾವಿ, ಜರಾಸಂಧ, ನಾ ಭಾರತೀಕುಮಾರ, ನಗರಾಯನ, ಆತ್ಮಭಾರತ, ಅಜ್ಞಾತ, ಜಂಕ್ಷನ್ ಕವಿತೆಗಳು, ಸಲೂನಿನಲ್ಲಿ ಹುಡುಗ, ಸಂಗ್ರಹ ಕಾವ್ಯ ಇವು ಈವರೆಗೆ ಪ್ರಕಟವಾಗಿರುವ ಅರವಿಂದರ ಕವನ ಸಂಕಲನಗಳು. ಆತ್ಮಭಾರತ ಕವನ ಸಂಕಲನಕ್ಕೆ ಕರ್ನಾಟಕ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಪಡೆದಿರುವ ಅರವಿಂದರು ಮಡಿಕೇರಿಯಲ್ಲಿ ನಡೆದ ಕನ್ನಡ ಸಾಹಿತ್ಯ ಸಮ್ಮೇಳನದ ಕವಿಗೋಷ್ಠಿಯ ಅಧ್ಯಕ್ಷತೆ ವಹಿಸಿದ್ದರು. ಭಟ್ಕಳದಲ್ಲಿ ನಡೆದ ಉತ್ತರ ಕನ್ನಡ ಜಿಲ್ಲಾ ಸಾಹಿತ್ಯ ಸಮ್ಮೇಳನದ ಅಧ್ಯಕ್ಷತೆಯನ್ನು ವಹಿಸಿದ ಹಿರಿಮೆ ಅವರದು. ಪ್ರಸಾರಗೊಂಡಿರುವ ರೇಡಿಯೋ ರೂಪಕಗಳನ್ನು, ಪ್ರಕಟವಾಗಿರುವ ವೈಚಾರಿಕ ಲೇಖನಗಳನ್ನು ಗ್ರಂಥರೂಪದಲ್ಲಿ ಹೊರತರುವ ಯೋಜನೆ ಅವರದು. ಕವಿತೆಗಳ ರಚನೆಗಾಗಿ ತಮ್ಮ ಶೇಷಾಯುಷ್ಯವನ್ನು ಮೀಸಲಾಗಿರಿಸಲು ಬಯಸುವ 65ರ ಅರವಿಂದರು ತಮ್ಮ ಕಾವ್ಯ, ಸಾಹಿತ್ಯ ಹಾಗೂ ಇನ್ನಿತರ ಚಟುವಟಿಕೆಯ ಕನಸುಗಳ ಬಗ್ಗೆ ಹೇಳುವ ಮಾತು, ಆರೋಗ್ಯ, ಆಯುಷ್ಯದ ಬಗ್ಗೆ ಯಾವುದೂ ನಿಶ್ಚಿತವಿಲ್ಲದಾಗ ಇತರ ವಿಷಯಗಳ ಬಗ್ಗೆ ಏನನ್ನು ಹೇಳಲಿ ಎಂದಿದ್ದಾರೆ.